ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಬನ್ನಿ, ಎಲ್ಲರೂ ಹೆಂಗಿದ್ದಾರೆ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾವು ಚೆನ್ನಾಗಿದ್ದೀವಿ. ಇವಾಗ ರೆಡಿಯಾಗಿ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ, ಬನ್ನಿ, ಇವಾಗ ಬೆಂಗಳೂರಲ್ಲಿ ತುಂಬ ಫೇಮಸ್ ಆದ ಮದ್ದೂರಮ್ಮನ ಜಾತ್ರೆ ಇದೆ ಹುಸ್ಕೂರಲ್ಲಿ. ಹಾಗಾಗಿ ಹೋಗ್ತಾಯಿದ್ದೀವಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವಾಗ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸ್ವಲ್ಪ ದೂರ ಆಗುತ್ತೆ ನಮಗೆ ಹುಸ್ಕೂರಿಗೆ, ಹಾಗಾಗಿ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಎಲ್ಲರೂ ರೆಡಿ ಆಗಿಬಿಟ್ಟು ಬೆಳಿಗ್ಗೆನೇ ಹೋಗ್ತಾಯಿದ್ದೀವಿ. ಯಾಕಂದರೆ ಮಳೆ ಬೀಳ್ತಾಯಿದೆ ಬೆಂಗಳೂರಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ನಿನ್ನೆಲ್ಲ ಫುಲ್ ಮಳೆ ಇತ್ತಲ್ಲ, ಹಾಗಾಗಿ ಇವತ್ತು ಸಂಜೆ ಹೋಗೋಷ್ಟ್ರಲ್ಲಿ ಮಳೆ ಗಿಳೆ ಬರುತ್ತೆ ನೋಡಿ. ಮೋಡ ಹಂಗಾಗಿದೆ, ಮಳೆ ಬರೋಷ್ಟರಲ್ಲಿ ಹೋಗಿ ಬರೋಣ ಅಂತ 10:30 11 ಗಂಟೆ ಆಗಿತ್ತು ನಾವು ಹೊರಡೋಷ್ಟಿಗೆ. ಇವಾಗ ಹುಸ್ಕೂರ್ಗೆ ಬಂದ್ವಿ, ಆಟೋ ಇಳ್ಕೊಂಡು ಇವಾಗ ಜಾತ್ರೆ ಒಳಗಡೆ ಹೋಗ್ತಾಯಿದ್ದೀವಿ ನೋಡಿ. ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಇದು ಬೆಂಗಳೂರಲ್ಲೇ ತುಂಬ ಫೇಮಸ್ ಇದಂತೆ ಜಾತ್ರೆ ಆಗೋದು. ಆ ಕಡೆಯೂ ಸುತ್ತಮುತ್ತ ಆಗ್ತಾಯಿದ್ರೆ ಇದು ಮಾತ್ರ ತುಂಬ ಫೇಮಸ್ಸು. ನೋಡಿ, ಇವಾಗ ಜಾತ್ರೆ ಒಳಗಡೆ ಬರ್ತಾಯಿದ್ದೀವಿ. ಫುಲ್ಲು ರಶ್ಶು, ಆಟೋ ಮುಂದೆನೂ ಬರೋಕ್ಕಾಗಲಿಲ್ಲ, ಅಲ್ಲೇ ಡ್ರಾಪ್ ಮಾಡಿಬಿಟ್ಟು. ನೋಡಿ, ಇವಾಗ ಜಾತ್ರೆ ಒಳಗೆ ಹೋಗಿ ಹೊರಡ್ತಾ ಇದ್ದೀವಿ. ಬಿಸಿಲು ಇದ್ದಿರಲಿಲ್ಲ, ಪರವಾಗಿಲ್ಲ. ಆಮೇಲೆ ಆಮೇಲೆ ಬಿಸಿಲು ಜಾಸ್ತಿ ಬಂತು. ಹಾಗಾಗಿ ಬೇಗ ಹೋಗಿ ಪಾಪುದು ಕರ್ಕೊಂಡು ಹೋಗ್ತಾಯಿದ್ವಲ್ಲ, ಯಾಕಂದರೆ ಹರಕೆ ಇತ್ತು, ಹೋದ ವರ್ಷ ಕೇಳ್ಕೊಂಡಿದ್ದೆ ದೇವ್ರ ಹತ್ರ, ಅದನ್ನೂ ತೀರಿಸ್ಬೇಕಲ್ವ, ಹಾಗಾಗಿ ಹೋಗ್ತಾಯಿದ್ವಿ. ಜನ ಅಂದರೆ ಫುಲ್ಲು ಜನ, ಜಾತ್ರೆ ಒಳಗಡೆ ಕಾಲಿಕ್ಕೋಕೆ ಜಾಗ ಇರ್ತಿರಲಿಲ್ಲ. ನೋಡಿ, ಮಳೆ ಬಿದ್ದುಬಿಟ್ಟು ಅಲ್ಲಲ್ಲೇ ನೀರೆಲ್ಲ ನಿಂತ್ಕೊಂಡಿದೆ. ನೋಡಿ, ದೊಡ್ಡ ದೊಡ್ಡ ಜೋಕಾಲಿ ತೊಟ್ಲುಗಳೆಲ್ಲ ಬಂದಿತ್ತು. ಅಂದರೆ ಅವು ಸ್ಟಾರ್ಟ್ ಇದ್ದಿರಲಿಲ್ಲ ಅಷ್ಟೇ, ರಾತ್ರಿ ಹೊತ್ತು ಸ್ಟಾರ್ಟ್ ಮಾಡ್ತಾರಂತೆ. ಯಾಕೋ ಮಳೆ ಬಿದ್ದಿದ್ದರಿಂದ ನಿನ್ನೆಲ್ಲ ರಾತ್ರಿ ಮಾತ್ರ ಓಡಿಸ್ತೀವಿ ಅಂತ ಇದ್ದರು. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ದೇವ್ರಿಗಂತೂ ಫುಲ್ಲು ರಶ್ ಅಂದರೆ ಫುಲ್ಲು ರಶ್. ಒಂದು 3 ರೌಂಡ್ ಆಗಬೇಕು ಅಷ್ಟು ಅಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ದರು. ಅಯ್ಯೋ, ನೋಡಿ ಇವಾಗ ಎಷ್ಟು ದೊಡ್ಡ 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 ಉಯ್ಯಾಲೆಗಳೆಲ್ಲ ಬಂದಿತ್ತು. ಹಾಗೆ ಇನ್ನು ನೋಡಿ, ದೇವಸ್ಥಾನ ತುಂಬ ದೂರ ಇದೆ, ನಾವು ಎಲ್ಲಿಂದ ಬರ್ತಾಯಿದ್ದೀವಿ ನೋಡಿ. ಓ, ಅಲ್ಲಿದೆ ಇದು ಗ್ರೌಂಡ್ ಫುಲ್. ದೇವಸ್ಥಾನ ಬಿಟ್ಟು ಅಕ್ಕಪಕ್ಕ ಗ್ರೌಂಡ್ ಇದೆಯಲ್ಲ, ಅಲ್ಲಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ ನೋಡಿ. ಇನ್ನು ಎಂಟ್ರೆನ್ಸು ಇವಾಗ ಜಾತ್ರೆ ಒಳಗಡೆ ಬಂದ್ವಿ. ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಫಸ್ಟ್ ದೇವ್ರಿಗೆ ಹೊರಡ್ತಾ ಇದ್ವಿ ನಾವು. ಯಾಕಂದರೆ ಮೇನ್ ಅಂದರೆ ದೇವ್ರು ನಮಗೆ ಹೋದ ಸಲ ಅಂದ್ಕೊಂಡಿರೋದು ಆಗಿದೆ ನನಗೆ, ಹಾಗಾಗಿ ದೇವ್ರ ಹತ್ರ ಬಂದ್ವಿ. ಫಸ್ಟು ದೇವ್ರಿಗೆ ಹೋಗಿಬಿಟ್ಟು ನೋಡಿ, ಎಲ್ಲ ಏನೇನು ಬೇಕೋ ಅದೆಲ್ಲ ಸಿಗುತ್ತೆ. ಎಷ್ಟು ಚೆನ್ನಾಗಿ ಬಂತು, ಆದರೆ ಫುಲ್ಲು ರೇಟ್ ಜಾಸ್ತಿ. ಎಲ್ಲ ಚೆನ್ನಾಗಿರೋವೆ ಬಂದಿದ್ವಿ, ಎಷ್ಟು ಚೆನ್ನಾಗಿ ಬಂತು ಇದ್ವು ಅಂದರೆ ಎಲ್ಲ ಐಟಮ್ಸು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಆದರೆ ರೇಟ್ ಫುಲ್ ಅಂದರೆ ಫುಲ್ಲು ರೇಟ್ ಜಾಸ್ತಿ. ಅಯ್ಯೋ, ಎಷ್ಟು ದುಡ್ಡು ತೊಗೊಂಡು ಹೋದರೂ ಇಂಥ ಜಾತ್ರೆಗಳಲ್ಲೆಲ್ಲ ಕಮ್ಮಿನೇ ನೋಡಿ.
ಇನ್ನೂ ದೇವ್ರ ದೇವಸ್ಥಾನಕ್ಕೆ ಎಂಟ್ರಿ ಆಗಿಲ್ಲ ನೋಡಿ, ಅಷ್ಟು ದೂರ ಇತ್ತು, ಜನ ಬೇರೆ ಜಾಸ್ತಿ. ಹಾಗೆ ತಳ್ಕೊಂಡು ನುಗ್ಕೊಂಡು ಇಲ್ಲೇನೋ ಕಮ್ಮಿ, ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ಜನ ಜಾಸ್ತಿ ಇದ್ದರು. ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ ನೋಡಿ. ನೋಡಿ, ಇದೆಲ್ಲ ಕ್ಯೂವಲ್ಲೇ ನಿಂತಿರೋದು. ಯಾಕಂದರೆ ದೇವ್ರು ಇಲ್ಲಿ ನೋಡಿ, ತೇರೊಂದು ಎರಡು ತೇರು ಬಿದ್ದಿದೆ ಫ್ರೆಂಡ್ಸ್ ಈ ಜಾತ್ರೆಯಲ್ಲಿ. ಹೋದ ವರ್ಷವೂ ಹಂಗೆ ಬಿದ್ದಿತ್ತು, ಈ ವರ್ಷವೂ ಹಂಗೆ ನೋಡಿ. ದೊಡ್ಡದೇ ದೇವಸ್ಥಾನ ಹತ್ರನೇ ಇಬ್ಬರು ಜನ ಸತ್ತಿದ್ದಾರೆ ಅಂತ ಇದ್ದಾರೆ, ಗೊತ್ತಿಲ್ಲ. ಇದೊಂದು ತೇರು, ಎರಡೇ ತೇರು ನಿಂತಿರೋದು. ಒಂದು ಅರ್ಧ ಇನ್ನು ಸ್ವಲ್ಪ ದೇವಸ್ಥಾನದ ಹತ್ರದಲ್ಲೇ ಬಿದ್ದುಬಿಟ್ಟು, ಒಂದು ಇನ್ನು ಸ್ವಲ್ಪ ದೂರದ್ರಲ್ಲಿ ಬಿದ್ದಿದೆ. ಏನು ಗೊತ್ತಿಲ್ಲ, ದೇವ್ರಿಗೆ ಏನು ಇದೇನು ಕೋಪ ಇದೇನೋ ಗೊತ್ತಿಲ್ಲ. ಹಾಗಾಗಿ 2 ವರ್ಷದಿಂದ ಹೀಗೆ ಆಗ್ತಾಯಿದೆ, ವರ್ಷ ವರ್ಷ ತೇರುಗಳು ಬೀಳ್ತಾನೆ ಇದ್ದಾವೆ. ಆದಷ್ಟು ಬೇಗ ದೇವರು ಕೋಪ ಕಡಿಮೆ ಮಾಡಿಕೊಳ್ಳಿ ಆ ಮದ್ದೂರಮ್ಮ ತಾಯಿ. ನೋಡಿ, ಇಲ್ಲಿ ಮಾತ್ರ ಒಂದು ದೊಡ್ಡದಿತ್ತು, ಒಂದು ಚಿಕ್ಕದಿತ್ತು. ಇದು ದೊಡ್ಡ ತೇರಿದೆ ಅಲ್ವ, ಇದರಲ್ಲಿ ಸೌಜನ್ಯ ಫೋಟೋ ಇತ್ತು ಫ್ರೆಂಡ್ಸ್, ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ಅದು ಕ್ಲಿಯರಾಗಿ ನಾನು ವಿಡಿಯೋ ಮಾಡ್ಕೊಳಕ್ಕಾಗ, ಯಾಕಂದರೆ ತಳ್ಳಾಡ್ತಾ ಇದ್ರಲ್ವ. ಇಲ್ಲಿ ಊಟನೂ ಸಿಗುತ್ತೆ. ಹಾಗಾಗಿ ಇವಾಗ ದೇವರಿಗೆ ಪೂಜೆ ಸಾಮಾನು ತಗೊಳ್ತಾ ಇದ್ದೆ ನೋಡಿ ನಾನು. ಪೊಲೀಸರಂತೂ ಹೆಜ್ಜೆ ಹೆಜ್ಜೆಗೊಬ್ಬರು ಇರ್ತಾರೆ ಈ ಜಾತ್ರೆಯಲ್ಲಿ. ಇವನ್ನ ಎತ್ಕೊಂಡು ಇವಾಗ ದೇವಸ್ಥಾನಕ್ಕೆ ಕ್ಯೂ ಜಾಸ್ತಿ ಇತ್ತು ಫ್ರೆಂಡ್ಸ್, ನಾವು ಅದಕ್ಕೆ ಕ್ಯೂ ಹಚ್ಕೊಂಡು ನಿಂತಿರಲಿಲ್ಲ. ದೇವಸ್ಥಾನ ಮೇನ್ ಗೇಟಿಗೆ ಇದು ಪೂಜೆ ಮಾಡಿಸ್ಕೊಂಡು ಅಲ್ಲೇ ಕಾಯಿ ಹೊಡ್ಕೊಂಡು ದೇವ್ರ ದರ್ಶನ ದೂರಿಂದ ಕಾಣಿಸುತ್ತೆ, ಅಲ್ಲಿ ಮಾತ್ರ ಕೈ ಮುಕ್ಕೊಂಡು ಬಂದೆ. ಯಾಕೆ ಅಳ್ತಾ ಇದ್ದ ಅವನು ಬೇರೆ, ಹಾಗಾಗಿ ಇನ್ನೊಂದು ಸಲ ಬಂದರೆ ಆಯ್ತಂತ ನಂದು ಹರಕೆ ಏನಿತ್ತು ಅದಷ್ಟು ಇದು ಮಾಡ್ಕೊಂಡು ಕಾಯಿ ಹೊಡ್ಕೊಂಡು ಹೀಗೆ ಕೇಳ್ಕೊಂಡಿದ್ದೆ, ಅದಷ್ಟು ಆಯಿತು. ಇವಾಗ ನೋಡಿ, ತೇರು ಫುಲ್ಲು ದೊಡ್ಡದು. ಒಂದು ತೇರು ಅಲ್ಲಿ ಬಿದ್ದಿತ್ತಲ್ಲ, ಅದನ್ನೆಲ್ಲ ಇದು ತೆಗಿತಾಯಿದ್ರು. ಇದೊಂದು ಎರಡೇ ಎರಡು ತೇರು ಚೆನ್ನಾಗಿರೋದಂದರೆ ಎರಡೇ ಎರಡು ತೇರಿತ್ತು. ಇವಾಗ ನಾವು ದೇವ್ರಿಗೆ ಇದು ಮಾಡಿಕೊಂಡು ಮುಕ್ಕೊಂಡು ಹಾಗೆ ಕಾಯಿ ಹೊಡ್ಕೊಂಡು ಹೋಗ್ತಾಯಿದ್ವಿ. ನಾನು ಕಾಣಿಕೆ ಹಾಕೋದಿತ್ತು, ಕಾಣಿಕೆ ಹಾಕಿಬಿಟ್ಟು ಇವಾಗ ನೋಡಿ, ದೊಡ್ಡದೊಂದು ಚಿಕ್ಕದೊಂದು ಇದೆ. ಇವಾಗ ಅದಕ್ಕೆ ಇದು ಹಣ್ಣು ಹಾಕ್ತಾಯಿದ್ವಿ ನೋಡಿ. ನಮ್ಮ ಮನೆಯವರು ಹಣ್ಣು ಹಾಕ್ತಾಯಿದ್ದಾರೆ ರಥದ ಮೇಲೆ, ತೇರಿನ ಮೇಲೆ. ಫುಲ್ಲು ಲಾಸ್ಟ್ವರೆಗೂ ಹಾಕ್ತಾಯಿದ್ರೆ ಅಂದರೆ ಸ್ವಲ್ಪ ಜಸ್ಟ್ ಅದರಲ್ಲೇ ಮಿಸ್ ಆಗ್ತಾಯಿತ್ತು ನೋಡಿ. ಪೊಲೀಸರು ಎಲ್ಲಿ ಅಂದರೆ ಅಲ್ಲಿ ಇರ್ತಾರೆ ಫ್ರೆಂಡ್ಸ್. ಈ ಜಾತ್ರೆಯಲ್ಲಿ ಎಷ್ಟು ಜನ ಪೊಲೀಸರು ಇರ್ತಾರೋ, ಹೆಜ್ಜೆ ಹೆಜ್ಜೆಗೆ ಒಬ್ಬೊಬ್ರು ಇರ್ತಾರೆ ಪೊಲೀಸರು. ಅಷ್ಟೊಂದು ದೊಡ್ಡ ಜಾತ್ರೆ ಆಗುತ್ತೆ, ಮತ್ತು ಗದ್ದಲನೂ ಜಾಸ್ತಿ ಆಗ್ತಾವಲ್ಲ, ಹಾಗಾಗಿ ನೋಡಿ ಇಷ್ಟು ಚೆನ್ನಾಗಿದೆ ಈ ದೇವರು. ಅಂದ್ಕೊಂಡಿದ್ದಾಗುತ್ತೆ, ನನಗಂತೂ ಆಗಿದೆ. ಈಗ ವರ್ಷ ವರ್ಷ ಹೀಗೆ ಏನಾದರೂ ಒಳ್ಳೇದು ಮಾಡಲಿ. ಇವಾಗ ಹಣ್ಣನ್ನು ಹಾಕಿಬಿಟ್ಟು ಇವಾಗ ಜಾತ್ರೆಗೆ ಸುತ್ತಾಡಬೇಕು. ಅವರಷ್ಟು ಹಣ್ಣು ಹಾರಿಸ್ಬಿಟ್ರು ದೇವ್ರಿಗೆ.
ನೋಡಿ, ಫುಲ್ಲು ಮೇಲೆ ನೋಡೋಕ್ಕೆ ತಲೆ ತಿರುಗ್ದಂಗೆ ಆಗುತ್ತೆ, ಅಷ್ಟು ದೊಡ್ಡದು ಹೈಟ್, ಫುಲ್ ಹೈಟ್ ಮಾಡ್ತಾರೆ. ಇವಾಗ ಹಣ್ಣು ಆಯಿತು, ಸ್ವಲ್ಪ ಹೊತ್ತು ಬಿಸಿಲಿತ್ತಲ್ವ, ಇವಾಗ ಕಲ್ಲಂಗಡಿ ಹಣ್ಣು ಜ್ಯೂಸ್ ಎಲ್ಲ ತೊಗೊಂಬಂದು ಸ್ವಲ್ಪ ಇಲ್ಲಿ ಈಗ ಪಕ್ಕದಲ್ಲೇ ಗಾರ್ಡನ್ ಇದೆ ಫ್ರೆಂಡ್ಸ್. ಗಾರ್ಡನಲ್ಲಿ ಪಾರ್ಕಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನನ್ನ ಮಗ ಮಲ್ಕೊಂಡಿದ್ದ. ಕುತ್ಕೊಂಡು ನೋಡಿ ಅವ್ನು ಮಲ್ಕೊಂಡಿದ್ನಲ್ಲ, ನಾವು ಸ್ವಲ್ಪ ಹಣ್ಣೆಲ್ಲ ತಿಂದು ಜ್ಯೂಸ್ ಕುಡಿದು ಆಮೇಲೆ ಹೋಗೋಣಂತ ಜಾತ್ರೆಗೆ ಫುಲ್ಲು ಅರ್ಧ ಸುತ್ತಾಡಿದ್ವಿ, ಇನ್ನು ಅರ್ಧ ಏನೇನು ಬೇಕೋ ಅದಷ್ಟು ಐಟಮ್ ತೊಗೊಂಡು ಬಂದು ದೇವ್ರ ದರ್ಶನ ಮಾಡ್ಕೊಂಡು ಬಂದು ಕುಂತಿದ್ವಿ. ಅದೇ ಜಾತ್ರೆಯಿಂದ ಬಂದ್ವಿ ಫ್ರೆಂಡ್ಸ್. ಯಾಕಂದರೆ ಫುಲ್ಲು ಬಿಸಿಲು ಆದಂಗೆ ಆದಂಗೆ ನನ್ನ ಮಗ ಅಳ್ತಾ ಇದ್ದ. ಬೇಗ ಬೇಗ ಅಲ್ಲೇ ಸುತ್ತಾಡಿಕೊಂಡು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ, ನೋಡಿ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾನೆ. ಡ್ರೆಸ್ ಚೇಂಜ್ ಮಾಡಿ ಕುಂತಿದ್ವಿ. ಮತ್ತು ವಿಡಿಯೋನ ಮುಂದೆ ನೋಡಿ ಫ್ರೆಂಡ್ಸ್, ನಿನ್ನೆ ಜಾತ್ರೆಗೆ ಹೋಗಿದ್ವಲ್ಲ, ಏನೇನು ತಂದ್ವಿ ಅಂತ ತೋರ್ಸೋಕ್ಕೆ ನಿನ್ನೆ ಆಗಲಿಲ್ಲ. ಯಾಕಂದರೆ ಅಲ್ಲಿಂದ ಬಂದು ಸಂಜೆ 4 ಗಂಟೆ 3:30 3:45 ಆಯಿತು. ಬಂದು ದೋಸೆ ಮಾಡ್ಕೊಂಡು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಂಜೆ ಅಡುಗೆ ಮಾಡೋಷ್ಟಿಗೆ ಸಾಕಾಯಿತು. ಹಾಗೆ ತೋರ್ಸೋಕ್ಕಾಗಿಲ್ಲ. ಇವಾಗ ನೆಕ್ಸ್ಟ್ ಡೇ ಮಾರನೇ ದಿನ ತೋರಿಸ್ತಾಯಿದ್ದೀನಿ. ಇವತ್ತು ಏನಂತ ತಂದಿದ್ವಿ ಅಂದರೆ ಅಷ್ಟೇ ಕಮ್ಮಿನೇ ತಂದಿರೋದಾದರೆ ಜಾಸ್ತಿ ದುಡ್ಡು ಹೋಗಿದೆ ಅಷ್ಟೇ. ಏನಿಲ್ಲ, ತಿನ್ನೋದು ಕುಡಿಯೋದು ಅದೇ ಜಾಸ್ತಿ ಮಾಡಿರೋದು ನಾವು. ಮಕ್ಕಳಿಗಷ್ಟೇ ಆಟ ಸಾಮಾನು, ನಾವು ಇನ್ನೇನು ತೊಗೊಂಡಿಲ್ಲ. ಬನ್ನಿ ಏನೇನು ತಂದಿದ್ದೀನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗನಿಗೆ ಮಗಳಿಗೆ ಏನೇನು ತಂದಿದ್ದೀನಿ ಅಂದರೆ ನೋಡಿ, ಫಸ್ಟ್ ಅವ್ರು ತೋರಿಸ್ತೀನಿ. ಬಳೆ ಎರಡು ಜೊತೆ ಬಳೆ ತೊಗೊಂಡಿದ್ದೀವಿ. ನನ್ನ ಮಗಳಿಗೆ ಒಂದು ಜೊತೆ ಹಾಕ್ಕೊಂಡಿದ್ದಾಳೆ, ಸಿಂಗಲ್ ಬಳೆ. ಹಾಗೆ ಇದೊಂದು ಜೊತೆ ಮತ್ತು ಹೇರ್ ಬ್ಯಾಂಡ್ ತೊಗೊಂಡಿದ್ದಾಳೆ ನೋಡಿ, ಇದೊಂದು ಹೇರ್ ಬ್ಯಾಂಡು ಮತ್ತು ವಾಚ್. ಅವಳಿಗೆ ಟೈಮೇ ತಿಳಿಯೋಲ್ಲ, ಇದರಲ್ಲಿ ವಾಚ್ ಬೇರೆ. ಮತ್ತು ಅವಳಿಗೊಂದು ಇದೊಂದು ನೋಡಿ, ಈ ಥರ ಗೇಮ್ ಆಡೋದೊಂದು ತೊಗೊಂಡಿದ್ದಾಳೆ ನೋಡಿ, ಚೆನ್ನಾಗಿದೆ. ಈ ಥರ ಸೇರಿಸೋದು ತುಂಬ ಇಷ್ಟ ಅವಳಿಗಿದ್ದು. ಹಾಗೆ ಇದು ನನ್ನ ಮಗನಿಗೆ ಹಿಂಗೆ ಹಿಂಗೆ ಬಾರಿಸೋಕ್ಕೆ, ಇವಾಗ ಮಲಗಿದ್ದಾನೆ ಅದಕ್ಕೆ ಬಾರಿಸ್ತಾ ಇಲ್ಲ. ಹಾಗೆ ನೋಡಿ, ಇದು ಅವನಿಗೊಂದು ಫೋನು, ಸೌಂಡ್ ಬರುತ್ತಲ್ಲ ಹಾಕಿದರೆ. ಮತ್ತು ಇದೊಂದು ತೊಗೊಂಡಿದ್ವಿ, ಆ ಥರ ಎಲ್ಲ ಜಾಸ್ತಿ, ಹಾಗಾಗಿ ಇದೊಂದು ಇದು ತುಂಬ ಇಷ್ಟ ಅವನಿಗೆ. ಈ ಥರ ಆಳ್ತಾ ಇದ್ದರೆ ಈ ಥರ ತಿರುಗಿಸ್ಬಿಟ್ಟು ಈ ಥರ ಮಾಡಿದರೆ ಸುಮ್ಮನೆ ಇರ್ತಾನಲ್ಲ, ಅದಕ್ಕೆ. ಎಲ್ಲ ಕವರೆಲ್ಲ ನಿನ್ನೆನೇ ಬಂದ ತಕ್ಷಣ ತೆಗೆದು ಇಬ್ಬರು ಇದು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾನು ಮನೆಗಂತ ಇವು ತೊಗೊಂಡಿದ್ದೀನಿ. ಖಾರ ಹಾಕೋಕ್ಕೆ ಆಲ್ರೆಡಿ ಎರಡಿದೆ ನನ್ನ ಹತ್ರ, ಕಾಚಿಂದು ಈ ಥರ ಒಂದಿದೆ, ಹೋದ ವರ್ಷ ಅದೇ ಜಾತ್ರೆಯಲ್ಲಿ ತೊಗೊಂಡಿರೋದು. ಹಾಗಾಗಿ ಇವಾಗ ಈ ಥರ ಚಿಕ್ಕ ಎರಡು ತೊಗೊಂಡಿದ್ದೀನಿ.
ಒಂದು ಉಪ್ಪಿಗೆ, ಒಂದು ಖಾರಕ್ಕೆ. ಉಪ್ಪು ಈ ಥರದ್ರಲ್ಲಿ ಹಾಕಬೇಕು, ಇಲ್ಲ ಗಾಜಿನ ಬಾಟ್ಲಲ್ಲಿ ಹಾಕಬೇಕು, ಒಳ್ಳೆಯದು. ನೋಡಿ, ಇವಾಗ ಇದೆರಡು ತೊಗೊಂಡಿದ್ದೀನಿ. ಆಮೇಲೆ ಖಾರ, ಊರ ಸೈಡ್ ಖಾರ ತರ್ತೀವಲ್ಲ ಜಾಸ್ತಿ, ಅದು ದೊಡ್ಡ ಜಾಸ್ತಿ ಇದೆ ಅಂತ ಅದಕ್ಕಾಗಿ ದೊಡ್ಡ 2 ಕೆಜಿದು ಅಂದರೆ ಹಿಡ್ಸೋಲ್ಲ ಇದು, 2 ಕೆಜಿದು ಇದೆ. ನೋಡಿ, ಇದು 2 ಕೆಜಿದು ಇದೆ. ಇವಾಗ ಇದನ್ನೆಲ್ಲ ತೊಳೆದು ಒಣಗಿಸ್ಬಿಟ್ಟು ಖಾರ ಎಲ್ಲ ಪ್ಯಾಕ್ ಮಾಡಬೇಕು ಇದರಲ್ಲಿ ಹಾಕಿ. ಇಷ್ಟು ತೊಳೆದಿಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಜಾತ್ರೆಗೆ ಇಷ್ಟೇ ತೊಗೊಂಡಿರೋದು, ಇನ್ನೇನಿಲ್ಲ. ಮತ್ತು ಇನ್ನೇನು ಕಡಲೆಪುರಿ ಅಲ್ಲೇ ಜಾಸ್ತಿ ಜ್ಯೂಸು ಹಣ್ಣುಗಳೆಲ್ಲ ತಿಂದಿದ್ದೀವಿ. ಇದೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ನೋಡ್ತಾ ಇರಿ ನನ್ನ ಚಾನಲ್ನ. Take care, bye bye.